ಮಾಜಿ ಶಾಸಕರಾದ ಎಚ್ ಪಿ ಮಂಜುನಾಥ್ ಆಸ್ಪತ್ರೆಗೆ ಏನು ಸಂಬಂಧವಿದೆ ಅಪಪ್ರಚಾರ ಮಾಡುವುದನ್ನು ನಿಲ್ಲಿಸಿ ಎಂದು ಎಚ್ಚರಿಕೆ ಕೊಟ್ಟ ಸಮಾಜ ಸೇವಕರು ರೈತ ಮುಖಂಡರು ಆದ ಅಬ್ದುಲ್ ಶಕೂರ್ ಈಗ ಕಾವೇರಿ ಬಗ್ಗೆ ಇಷ್ಟೊಂದು ಚರ್ಚೆ ಈ ಚರ್ಚೆಯಲ್ಲಿ ಮದ್ಯ ಹಾಕೊಂಡು ಗುಂಪು ನಮ್ಮ ಎಂಎಲ್ ಎಂಜ್ ಇವತ್ತು ಹುಲಿದೆ ಇವತ್ತು ನಾಳೆನು ಹುಲಿನ ನಾಳೆನು ಹುಲಿನೇ ಮತ್ತೆ ಅವ್ರ ತಲೆ ಎರಗಂಟ್ರಾಗ ಇನ್ನೊಂದು ಸೈಷನ್ ಮಾಡ್ಕೊಂಡು ತೊಗೊಂಡ್ ಬಂದಿದ್ದ ಗಿಡ ಕೆರೆಗಳಿಗೆ ನೀರ್ ಮೇ ವ್ಯಕ್ತಿ ಅಂತ ಬಡವರಿಗೂ ಸೇಮ್ ಕಾನೂನು ಶ್ರೀಮಂತರಿಗೂ ಸೇಮ್ ಕಾನೂನು ಆದ್ರೆ ಕಾನೂನು ಮಧ್ಯೆ ಮಾಜಿ ಎಂ ಎಲ್ ಎಲ್ಲ ನೀವು ಏನು ಸರ್ ಅದು ಉತ್ತರ ನಾನು ಮೈಸೂರು ಜಿಲ್ಲೆ ಹುಣಸೂರಲ್ಲಿರೋ ಮೈಸೂರು ಜಿಲ್ಲೆ ಗೌರವಾಧ್ಯಕ್ಷರು ಅಬ್ದುಲ್ ಶಿಕೂರ್ ಮಾತಾಡ್ತಾ ಇದ್ದೀನಿ ರೈತರ ಸಂಘ ಹಸಿರು ಸೇನೆ ನಾನು ಇಷ್ಟೇ ಹೇಳಕ್ ಬರ್ತೀನಿ ಇವತ್ತು ನೀವು ಕೇಳಿದ್ರೆ ಒಳ್ಳೆ ಪಾಯಿಂಟ್ ಕೇಳಿದ್ರಿ ಕಾನೂನು ಯಾರಪ್ಪನ ಮನೆ ವಸ್ತು ಅಲ್ಲ ಯಾರಿಗೂ ಬಿಟ್ಕೊಡಲ್ಲ ಆಯ್ತಾ ಈಗ ಕಾವೇರಿ ಬಗ್ಗೆ ಅಲ್ಲಿ ಇಷ್ಟೊಂದು ಚರ್ಚೆ ನಡೀತಾ ಇತ್ತಲ್ಲ ಈ ಚರ್ಚೆಯಲ್ಲಿ ಮಧ್ಯ ಹಾಕೊಂಡು ಗುಂಪೇ ನಮ್ಮ ಎಮ್ ಎಲ್ ಎ ಎಚ್ ಬಿ ಮಂಜುನಾಥ್ ಅವ್ರಿಗೆ ಎಚ್ ಬಿ ಮಂಜುನಾಥ್ ಅವರು ಇವತ್ತು ನಮ್ಮ ಹುಣಸೂರ್ಗೆ ಅಲ್ಲ ನಮ್ಮ ಹುಣಸೂರ ಮುನ್ನೂರ ಅರವತ್ತು ಐದು ಹಳ್ಳಿಗೂನು ಹುಲಿನೇ ಅವರು ಇವತ್ತು ಹುಲಿನೇ ನಾಳೆನು ಹುಲಿನೆ ಮತ್ತೆ ಅವ್ರ ತಲೆ ಇರೋ ಗಂಟ ನಮ್ ಜೀವ ಗಂಟ ಅವ್ರ ಹುಲಿನೆ ಎರಡನೇದು ನಮ್ಮ ಡಾಕ್ಟರ್ ಲೋಹಿತ್ ಅವ್ರ ಮಾತು ಹೇಳ್ತೀನಿ ಸರ್ ನೀವು ಡಾಕ್ಟರ್ ಆಗಿರ ನಿಮ್ಗೆ ತುಂಬಾ ಗೌರವ ಕೊಡ್ತೀವಿ ನಾವು ತುಂಬಾ ಪ್ರೀತಿನು ಮಾಡ್ತೀವಿ ನಿಮ್ಗೆ ಎಲ್ ಸಿಕ್ಕೋದು ಮಾತಾಡ್ತೀವಿ ಕ್ಲಿನಿಕ್ ಬಂದ್ ಮಾತಾಡ್ತೀವಿ ನಿಮ್ಮ ಬೆಳಗ್ ಬರ್ತೀವಿ ನೀವು ಅಷ್ಟೊಂದು ಮರ್ಯಾದೆ ಬರ್ತೀರಾ ಸರ್ ಅಪರಾಧ ಒರೆಸ್ಬೇಕಾಗಿದ್ರೆ ಮಂಜಾಣವ್ರ ಮೇಲೆ ಒರ್ಸಂತದ್ ಏನೂ ಇಲ್ಲ ನೀವು ಅಂತದ್ ಆ ಆತರ ಮಂಜಾಣ ಮಾತು ಕಾನೂನು ಇದೆ ಪ್ರಜಲ್ ರೇವಣ್ಣ ಅವ್ರಿಗೆ ಜೀವಾದಿ ಶಿಕ್ಷೆ ಆಗಕ್ ಕೊಡ್ತಿಲ್ಲ ಕೊಡ್ತಿದ್ರ ಅವ್ರೇ ಬಿಡ್ಸ್ಕೋಬೋದಾಯ್ತಲ್ಲ ನಮ್ಮ ದರ್ಶನಣ್ಣ ಅವ್ರಿಗೆ ಜೈಲ್ಗೆ ಹಾಕಂಗಿತ್ತಿಲ್ವಲ್ಲ ಪ್ರಶ್ನೆ ಯಾಕೆ ತಾರೀಫ್ ಮಾಡಿದ ಮಂಜಣ್ಣನ್ಗೆ ಯಾಕೆ ತಾರೀಫ್ ಮಾಡಿದಿವಂತ ಅಂದ್ರೆ ಮಂಜಣ್ಣ ಬಡವರಿಗೋಸ್ಕರ ಜೀವ ಬಡೋರು ಸೇವೆ ಮಾಡೋರು ನಮ್ಮ ಹುಣಸೂರ್ಗೆ ಇನ್ನೂರು ಕೋಟಿ ದುಡ್ಡು ಶಂಕ್ಷನ್ ಮಾಡ್ಕೊಂಡು ತಗೊಂಡ್ ಬಂದಿದ್ದು ಇಡೀ ಕೆರೆಗಳಿಗೆ ನೀರ್ಬೇಕು ಅಂತ ವ್ಯಕ್ತಿ ಅಂತ ಅಂದ್ರು ಅವ್ರ ಆ ಜೆಡಿ ಫೀಡಲ್ ಒಂದ್ಸತಿ ಆಗಿತ್ತದು ಮಾತ್ರ ನೀರ್ ಬಂದಿತ್ತಿಲ್ಲ ಜೆಡಿ ಅಣ್ಣವ್ರು ಇದ್ರಲ್ಲ ಆ ಟೈಮಲ್ಲಿ ಆ ಆಗಿತ್ತು ಅದು ಆಗಿತ್ತಿಲ್ಲ ಅಂದಲ್ಲ ಬಟ್ ನೀರ್ ಬಂದಿತ್ತಿಲ್ಲ ನಮ್ಮ ಅಂಜಣ ಆದ್ಮೇಲೆ ಒಂದ್ಸತಿ ಎರಡು ಐದು ಸತಿ ಮೂರ್ ಸತಿ ಅವ್ರ ಆದ್ಮೇಲೆ ಅವರು ನೀರ್ ತಗೊಂಡ್ಬಂದು ಇಡೀ ಕೆರೆ ಕೆರೆಗೆ ಇವತ್ತೂ ನಮ್ಮ ಹುಣಸೂರ್ ತಾಲೂಕಲ್ಲಿ ಮತ್ತೆ ನಮ್ಮ ಹುಣಸೂರು ನಗರದಲ್ಲಿ ಮತ್ತೆ ಬೀದಿ ಬೀದಿಲಿ ರೋಡ್ ರೋಡ್ ಅಲ್ಲಿ ಕೆಲಸ ನಡೀತಾರೇ ಮಾಡ್ತಾರ ಅವ್ರೇನೆ ಅವರೇನೆ ಪ್ರತಿಯೊಂದಕ್ಕೂ ಯಾರಾದ್ರೂ ಸಾವಾಗಿದೆ ಅಂದ್ರೂ ನೋಡ್ಬರ್ತಾರೆ ಮದ್ವೆ ಅಂತ ಬರೀ ಫೋನ್ ಮಾಡಿದ್ರು ಬರ್ತಾರೆ ಇವ್ರಿಗೆ ನಾನು ಜಾತಿ ಅನ್ನೋದು ಇಲ್ಲ ಮತ್ತೆ ಅವ್ರ ಹತ್ರ ನನ್ನ ಸೌಕಾರ ಅನ್ನೋದು ಇಲ್ಲ ಅವ್ರ ಹತ್ರ ನಾವ್ ಅವ್ರು ಹಂಗೆ ಇದಕ್ಕೋಸ್ಕರ ನಾವು ಅವ್ರಿಗೆ ಲೈಕ್ ಮಾಡ್ತೀವಿ ಎನ್ಸ ಒಳ್ಳೆ ವ್ಯಕ್ತಿಗೆ ಡಾಕ್ಟರ್ ಏನ್ ಟಾರ್ಗೆಟ್ ಮಾಡಿದ್ರು ಡಾಕ್ಟರ್ ಟಾರ್ಗೆಟ್ ಏನ್ ಮಾಡಿದ್ರೆ ಏನ್ ವಿಚಾರ ಅನ್ನಿಲ್ಲ ಸರ್ ಇವಾಗ ಹಾಸ್ಪಿಟ್ಲ ಕಟ್ಟವ್ರೆ ಈಗ ಇವ್ರಿಕ್ಕಿಂತ ನಮ್ ಡಾಕ್ಟರ್ ಡಾಕ್ಟರ್ ಬರೋ ಮುಂಚೆ ಆನಂದ್ರು ಡಾಕ್ಟರ್ ಇದ್ರು ರಾಜು ಡಾಕ್ಟರ್ ಇದ್ರು ಹಲ್ಲನ್ ಡಾಕ್ಟರ್ ಒಳ್ಳೆ ಹೆಸರು ತಗೊಂಡಿರೋರು ಇದ್ರು ಡಾಕ್ಟರ್ ಹಸುವಿನ ಡಾಕ್ಟರ್ ಅವರು ಇದ್ರು ಡಾಕ್ಟರ್ ಇಮ್ತಿಯಾಜ್ ಅವರು ಹಲ್ಲನ್ ಡಾಕ್ಟರ್ ಒಳ್ಳೆ ಹೆಸರು ತೊಗೊಂಡ್ ಹೋಗಿರೋ ವ್ಯಕ್ತಿ ಅವರು ಮತ್ತೆ ಕರಿಗೌಡ್ರು ಡಾಕ್ಟ್ರು ಇದ್ರು ಇವ್ರೆಲ್ಲಾ ಯಾಕೆ ಸರ್ ಬೀದಿಗೆ ಬಂದಿಲ್ಲ ಇವ್ರಿಗೆಲ್ಲಾ ಎಷ್ಟು ಒಳ್ಳೆ ಹೆಸರು ತಗೊಂಡೋದ್ರು ಇವತ್ತು ನೀವ್ ಮೊನ್ನೆ ಬಂದಿರೋದು ನೀವು ಇವತ್ತು ಕ್ಯಾನ ಕ್ಯಾಮರ್ ನೀವು ನಿನ್ನೆ ಮೊನ್ನೆ ಬಂದಿನ ಮುನ್ಸೂರಲ್ಲಿ ಕಾವೇರಿ ಹಾಸ್ಪಿಟ್ಲ್ ಅಂತ ಹಳೆ ಕಾವೇರಿ ಅಂತ ಮಾಡ್ಕೊಂಡು ಬಂದ್ರಿ ಆವಾಗ ನನ್ ಕಾರಲ್ಲಿ ಅಲ್ಲಿ ಫೋಸ್ಟ್ ಹಾಕೊಂತಿರ್ತಾ ಇದ್ದೆ ನಾನು ಕಾವೇರಿ ಹಾಸ್ಪಿಟ್ಲ್ ಚೆನ್ನಾಗಿದೆ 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 ಅಂತ ನಾನೇ ಅರ್ಧ ಪ್ರಚಾರ ಮಾಡಿದ್ದೆ ಮಾಡಿದೆ

ಓಪನ್ ಆಗಿ ಹೇಳ್ತೀನಿ ಹಾ ರಾಜಕೀಯ ನೀವು ಎಲೆಕ್ಷನ್ ಗೆ ನಿತ್ಕೋಬೇಕಾ ನಿಂತ್ಕೊಳ್ಳಿ ಸ್ವಾಮಿ ನಮ್ಮ ಹತ್ರ ಬನ್ನಿ ಸಾಧ್ಯ ಆದ್ರೆ ನಾವು ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಕಳಿಸ್ತೀವಿ ನೀವ್ ಎಲೆಕ್ಷನ್ ಗೆ ನಿಲ್ಲೋಕೋಸ್ಕರ ಯಾಕ್ ಯಾಕೆ ಸ್ವಾಮಿ ಎತ್ತಿ ಎತ್ತಿ ಕೊಡ್ತಾ ಇದ್ದೀರಾ ಜನ್ಗಳೇನ್ ಕಟ್ರ ಹೋಗ್ಲಿ ಕಾನೂನಿಂದ ಇವರು ಆದ್ರೆ ತಗೊಂಡ್ಬೋದು ಮಂಜುನಾಥ್ ಅಂತ ಹೇಳ್ತಾರ ಏನ್ ಜಡ್ಜ್ ನಮ್ಮ ಮಂಜವರ ಮನೇಲಿ ಇದ್ದಾರ ಇದ್ದಾರ ಇಲ್ಲ ಕೋರ್ಟ್ ಹೈಕೋರ್ಟ್ ನ ತಗೊಂಡೋಗಿ ನಮ್ಮ ಮುಂಜಾನವ್ರು ಏನಾದ್ರು ಮುಡಿಕೊಂಡವರ ಇಲ್ಲ ಇಡೀ ಹೈಕೋರ್ಟ್ ಕೋರ್ಟ್ಗಳು ನಮ್ಮ ಅವರು ಕರೀತೀನಿ ಮನೆಯಲ್ಲಿ ಪಾಕಿಟ್ ಹಾಕಲ್ ಹಾಕೊಂಡವರ ಏನಿಲ್ಲವಲ್ಲ ಕಾನೂನು ಯಾರಿಗೂ ಕೊಡಲ್ಲ ಸ ಚಿಕ್ಕವನು ದೊಡ್ಡವನು ಜಾತಿ ಗೀತಿ ಅದೇನು ನೋಡಲ್ಲ ಕಾನೂನು ಕಾನೂನು ಇವತ್ತು ಬದಲಾಗಿದೆ ಕಾನೂನು ಸತ್ಯ ಆಗಿದೆ ಕಾನೂನು ಯಾವತ್ತೂ ಸತ್ಯನೆ ಯಾವತ್ತೂ ಕಾನೂನು ಯಾರಿಗೂ ಬಿಟ್ಕೊಡೋದಿಲ್ಲ ನಾನೇ ಅಪ್ಪನೇ ನಮ್ಮಅಪ್ಪನಾಗ್ಲೇ ಯಾರಿಗೂ ಬಿಟ್ಕೊಡೋದಿಲ್ಲ ಆ ತರದಲ್ಲಿ ನಿಮ್ ಕಾನೂನ್ ಪರವಾಗಿ ಡಾಕ್ಯುಮೆಂಟ್ಸ್ ಪರವಾಗಿ ಕಾನೂನ್ ಪರವಾಗಿ ನಿಮ್ಮ ಹಾಸ್ಪಿಟ್ಲ್ ಇರ್ತದೆ ನಿಮಗೆ ನಿಮ್ಗೆ ಆ ದಿಶ ಯಾಕೆ ಬರ್ತಾ ಇತ್ತು ಕೋರ್ಟ್ ಇಂದ ಡೆಮಾಲಿಶ್ ಮಾಡಿ ಅಂತ ಯಾಕ್ ಬರ್ತಾ ಇತ್ತು ಅದಕ್ಕೆ ಹ್ಯಾ ನಮ್ಮ ದೂರ ಆಡ್ತಾ ಇದ್ದೀರಾ ದೂರ ದೂರಾಡೋದ್ ಬಿಡ್ಬಿಟ್ಟು ಹೈಕೋರ್ಟ್ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಕೇಸ್ ಗೆತ್ಕೊಂಡು ಬನ್ನಿ ಸ್ವಾಮಿ ನಿಮ್ಗೆ ನೂರ ನಮಸ್ಕಾರ ಮಾಡ್ತೀನಿ ನೀವು ಅದನ್ನ ಬಿಡ್ಬಿಟ್ಟು ಟಾರ್ಗೆಟ್ ಮಂಜಾಣನ ಮಂಜಣ್ಣ ಅಂತ ಅಂದ್ರೆ ಮಂಜಣ್ಣ ಯಾವತ್ತು ಹುಲಿನೇ ಹುಣಸೂರಿಗೆ ಈಗಲೂ ಹುಲಿನೇ ಮಂಜಾಣ ಮಂಜಾಣ ಜಾತಿದು ಎರಡ್ ಸಾವಿರ ಓಟ್ ಇದೆ ಎರಡ್ ಸಾವಿರ ಓಟ್ ಅಲ್ಲಿ ಒಂದು ಲಕ್ಷ ಓಟ್ ಅವ್ರು ತಗೊಳ್ತಾ ಇದ್ರ ಅವ್ರು ಹುಲಿ ಅಲ್ವಾ ಆ ಒಂದು ಲಕ್ಷ ಓಟ್ ನಮ್ಮ ಹುನ್ಸೂರ್ ತಾಲೂಕಲ್ಲಿ ಮುನ್ನೂರ ಅರವತ್ತ ಹಳ್ಳಿಯಲ್ಲಿ ನಮ್ಮ ಹುಣಸೂರಲ್ಲಿ ಒಂದು ಲಕ್ಷ ಓಟ್ ಅವ್ರ ಅಂತ ಅಂದ್ರೆ ಹುಲಿಯಲ್ವ ಅವರು ಹುಲಿಯ ಸ್ವಾಮಿ ಅವರು ನೀವು ಏನು ಓಡಾಟ ಮಾಡಿದ್ರು ಪರವಾಗಿ ನೀವು ಸಪ್ರೇಟ್ ಆಗಿ ನೀವು ಏನ್ ಬೇಕಾದ್ರೂ ಓಡಾಟ ಮಾಡಿ ನಿಮ್ಗೆ ಬೇಡ ಅಂತ ನಾವು ಹೇಳಕ್ಕಿಲ್ಲ ನಿಮ್ಗೆ ನಾ ಆಗ್ರೆ ನಮ್ಗೂ ಕರಿಯರಿ ನಾವು ಬಂದು ನಿಮ್ ಸಪೋರ್ಟ್ ಮಾಡ್ತೀವಿ ಡಾಕ್ಟರ್ ಸಾಬ್ರೆ ನಾವು ಕಾವೇರಿ ಡಾಕ್ಟರ್ ಸಾಬ್ರೆ ಹಾಸ್ಪಿಟ್ಲು ಅವ್ರ ಬಗ್ಗೆ ಮಾತಾಡ್ತಾ ಇದೀನಿ ಕಾವೇರಿ ಹಾಸ್ಪಿಟ್ಲ್ ನಾನು ಇಷ್ಟೇ ಅಂತಾರೆ ಕಾನೂನು ಪರವಾಗಿ ಕಾನೂನಲ್ಲಿ ತಪ್ಪು ಕಂಡ್ರೆ ನಿಮ್ಗೆ ಆದೇಶ ಬಂದಿದೆ ಇದು ಹೊರ ಅಂತ ಇದಕ್ಕೆ ಮಂಜಾಣ ಸೂತ್ರಧಾರ ಅಲ್ಲ ನೀವೆತ್ತಿ ವ್ಯಕ್ತಿ ಕೊಟ್ಕೊಂಡ್ರೆ ಅದಕ್ಕೆ ಮಂಜಾಣ ಜವಾಬ್ದಾರಿ ಇಲ್ಲ ಪಬ್ಲಿಕ್ ಜವಾಬ್ದಾರಿ ಇಲ್ಲ ದಯವಿಟ್ಟು ಇದನ್ನ ಮಾತು ಆಡೋದ್ ನಿಲ್ಸಿ ಕಾನೂನು ನಿಮ್ಗೆ ಬಿಲ್ಡಿಂಗ್ ಉಳಿಸ್ಕೋಬೇಕು ನಾನು ಮಾಡ್ಕೋಬೇಕು ಅನ್ನೋದಿದ್ರೆ ನೀವು ಹೋಗಿ ಕಾನೂನು ತ ಮಕ್ಳಿಗೆ ಹೋಗಿ ತಗೊಂಡ್ ಹೈಕೋರ್ಟ್ ಇಂದ ಆರ್ಡರ್ ಉಳ್ಸ ಕೊಡಬೇಡಿ ಇರ್ಲಿ ಹೇಳೋದ್ರ ತುಂಬಾ ಇದೆ ಕೊನೆಯದಾಗಿ ವಿಚಾರ ನಾನು ಇಷ್ಟೇ ಹೇಳೋದು ಸರ್ ಡಾಕ್ಟರ್ ವಿವೇಕ್ ಅವರು ಜನಗಳು ಸೇವೆ ಮಾಡಬೇಕು ಅಂತ ಇದ್ದಾರಲ್ಲ ಜನಗಳು ಸೇವೆ ಮಾಡಲಿ ಆದ್ರೆ ಜನಗಳ್ಗೆ ತಂದಿ ಜಾತಿಲ್ ಮಾಡ್ಬಿಟ್ಟು ಜಗಳ ಮಡ್ಬಿಟ್ಟು ಮಂಜಣ ಹಿಂಗ್ ಮಾಡಿದ್ರು ಮಂಜಾಣ ಹಂಗ್ ಮಾಡಿದ್ರು ಅಂತ ಇದು ತಂದಿಟ್ಬಿಟ್ಟು ಈ ಕೆಲಸ ಮಾಡಬೇಡಿ ದಯವಿಟ್ಟು ನೀವು ಡಾಕ್ಟರ್ ಡಾಕ್ಟರ್ ಆಗಿ ಉಳ್ಕೊಳ್ಳಿ ಡಾಕ್ಟರ್ ಡಾಕ್ಟರ್ ಆಗಿ ಉಳ್ಕೊಳ್ಳಿ ನೀವು ನಿಮ್ಗೆ ಎಲ್ಲೋ ನಿಮ್ ಮರ್ಯಾದೆ ಎಲ್ಲಿಂದ ಎಲ್ಲೋ ಅಂಟೈತೀರಿ ಯಾರಿಗೋ ಒಬ್ಬನ್ ಎತ್ತ ಯಾಕೆ ನಮ್ಮ ಮುನ್ಸೂರ್ದಲ್ಲಿ ಬೇರೆಯವ್ರ ರಾಜಕಾರಣಿಗಳು ಇಲ್ವಾ ಅವ್ರು ಎತ್ ಕೊಟ್ಟಿರ್ಬೋದಲ್ಲ ಮತ್ತೆ ಹೌದಲ್ಲ ಸ್ವಾಮಿ ಅವ್ರು ಎತ್ ಕೊಟ್ಟಿರ್ಬೋದು ಯಾಕೆ ಹಾಕೊಂಡೆ ಗುಮ್ತಾ ಇದ್ದೀರ ಇದೆಲ್ಲ ಆಗಲ್ಲ ನಿಮ್ದು ಏನಾದ್ರೂ ಆ ತರ ಪರ್ಸನಲ್ ಆಗಿದ್ರೆ ಕುತ್ಕೊಳ್ಳಿ ಮಾತಾಡಿ ಎಲ್ಲ ಕಾನೂನಲ್ಲಿ ನಿಮ್ಗೆ ಬಂದಿರೋದು ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು ತೆಗಿಬೇಕು ಮುಂದೆ ರೋಡ್ ಅಲ್ಲಿ ಇರೋದು ತೆಗಿಬೇಕು ಹಿಂದೆ ಅಂತ ಕಾನೂನು ನಮ್ಮ ಮಂಜಣ್ಣನ ಮನೆಯಿಂದ ಬಂದಿಲ್ಲ ಅದು ಬಂದಿದ್ರೆ ಹೇಳಿ ನಂಗೆ ಏನ್ ಕಾನೂನು ಮನೆಯಿಂದ ಏನಾದ್ರು ಆರ್ಡರ್ ಬಂದಿರ ಡೈರೆಕ್ಟ್ ಆಗಿ ಲೆಟ್ರ್ ಈಗ ಏನಾದ್ರು ಮಂಜಾಣ ಇಲ್ಲೋ ಇಲ್ವಲ್ಲ ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು ಅಂತಂತ ಎಂ ಪಿ ಎಂ ಎಲ್ ಎ ಎಲ್ಲಾರ್ಗು ಬಿಟ್ಟಿಲ್ಲ ಕಾನೂನು ಜೈಲ್ಗೆ ಹಾಕ್ ಬಿಟ್ಟರೆ ನಿಮ್ ಬಿಲ್ಡಿಂಗ್ ಯಾವ್ಲಕ್ಕ ಅವರಿಗೆ ಇದೆಲ್ಲ ಬಿಡ್ಬಿಡಿ ಡಾಕ್ಟರ್ ಸಾಬ್ರೆ ಹುಣಸೂರಲ್ಲಿ ಇದ್ದೀರಾ ನೀವು ಹುಣಸೂರಲ್ಲಿ ಜನಗಳ ಜೊತೆ ಚೆಂದಾಗೆ ವಿಶ್ವಾಸ ಆಗಿರಿ ನಿಮ್ಗೆ ಇಷ್ಟ ಬೇಡ್ಕೊಳ್ಳೋದು ಜೈ ಹಿಂದ್ ಜೈ ಕರ್ನಾಟಕ